ಸರ್, ಇವತ್ತು ಸುಮಾರು ಒಂಬತ್ತು ಕೋಟಿ ಅನುದಾನ ನಮ್ಮ ಮಾನ್ಯ ಶಾಸಕರು ಸೀನಣ್ಣವರು ತಂದವ್ರೆ. ಇದನ್ನ ಬಿನ್ಮಂಗಲದಿಂದ ಸುಮಾರು ಒಂದು ಐನೂರು ಮೀಟ್ರು ಡಬಲ್ ರೋಡ್ಗೆ, ಫೋರ್ ವೇ ಈ ರೋಡ್ಗೆ ಸ್ಯಾಂಕ್ಷನ್ ಮಾಡ್ಯಾರೆ. ಆಮೇಲೆ ಡ್ರೈನೇಜು, ಬಿನ್ಮಂಗಲದಾಗೆ ಡ್ರೈನೇಜ್ ಆಗಿಲ್ಲ. ಸುಮಾರು ಹತ್ತು ವರ್ಷದಿಂದ ಹಿಂದೆ ಇದ್ದ ಮ ಶಾಸಕರು ಮಾಡಿಲ್ಲ. ಇದು ಮೊಟ್ಟ ಮೊದಲ ಬಾರಿಗೆ ಅವತ್ತು ಹೇಳಿದರು, ಹಣ ಇದು ನಿಮ್ಮ ಬಾಸು ಕಿ ಯಜಮಾನರು ಕೃಷ್ಣಣ್ಣವ್ರದ ಆಸೆ ನೆರವೇರಿಸ್ತೀನಿ ಕಣಣ್ಣ, ನಾನೇ ಮಾಡಿಸ್ತೀನಿ, ಫಸ್ಟ್ನೇ ಪೂಜೆ ಇಲ್ಲೇ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೆ ಅವರಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಅದು ಏನೇ ಇರಲಿ, ನಮಗೆ ಅನುದಾನ ತಕ್ಕೊಟ್ಟಿರೋದು ನಾವೇ ಇರ್ಬೋದು, ನಮ್ಮ ಮುಖಂಡರುಗಳು ಎಲ್ಲನೂ ಒತ್ತಾಯದಿಂದ ಕೇಳಿದ್ದಕ್ಕೆ ಅವರು ಗೆದ್ದಿದ್ದ ಗೆದ್ದಕ್ಕಿಂತ ಮುಂಚೆ ಹೇಳಿದರು, ಅಣ್ಣ ನಂದು ಫಸ್ಟ್ನೇ ಅನುದಾನ ಬಿನ್ಮಂಗ್ಲಕ್ಕೆ, ಯಾಕೆಂದರೆ ಬಿ ಎಮ್ ಎಲ್ ಕೃಷ್ಣಣ್ಣವರ ಹೆಸರನ್ನ ಉಳಿಸ್ಲೇಬೇಕು, ನಿನಗೆ ಹೇಳಿದ ತಕ್ಷಣ ಫಸ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳೋರೆ. ಅದರಿಂದ ಇವತ್ತು ನನಗೆ ತುಂಬ ಖುಷಿ ಆಗ್ತದೆ. ಆಮೇಲೆ ನಮ್ಮ ಕಾಂತಣ್ಣದ ಮಾರ್ಗದರ್ಶನದಲ್ಲಿ ಒಳ್ಳೆ ಎಮ್ ಎಲ್ ಎ ಬಂದವ್ರೆ, ಅದರಿಂದ ನನಗೆ ತುಂಬ ಸಂತೋಷ ಆಗ್ತದೆ. ಅದೇ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕೆಂದರೆ ಮಾನ್ಯ ಸಿದ್ದರಾಮಯ್ಯವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ನಮ್ಮ ಕಾಂತಣ್ಣವ್ರು ಇರ್ಬೇಕು. ಆಮೇಲೆ ನಮ್ಮ ಮೊಟ್ಟ ಮೊದಲ ಬಾರಿಗೆ ಇದು ಕೃಷ್ಣಣ್ಣನ ಕನಸಾಗಿತ್ತು. ಇದ್ರಿಗೆ ಬಿನ್ಮಂಗಲದಾಗ ಅವರು ಹೋದ್ಮೇಲೆ ನಮ್ಮೂರಾಗೆ ಮೋರಿ ಚರಂಡಿನೂ ಆಗಿಲ್ಲ, ಡ್ರೈನೇಜ್ ಆಗಿಲ್ಲ, ಇದು ಯಾವುದು ಹಳೆ ಊರಿಗೆ ಹೋದಂಗೆ, ಕಾಡಿಗೆ ಹೋದಂಗೆ. ಇವತ್ತಿಗೆ ನಮ್ಮದು ಏನಿದ್ರು ಹೈಟೆಕ್ ರೋಡ್ ಆಗ್ತದೆ. ನೀವು ಇನ್ನು ಸುಮಾರು ದಿವಸ ಬಿಟ್ಟಾದ್ಮೇಲೆ ನೋಡಿ, ನಮ್ಮ ಬಿನ್ನಮಂಗಲ ರೋಡು ಹೈಟೆಕ್ ಆಗಿ ಕಾಣ್ತದೆ. ಏನಿಲ್ಲ, ಅವ್ರು ಫಸ್ಟು ಯಜಮಾನ್ ಬಿ ಎಮ್ ಎಲ್ ಕೃಷ್ಣಣ್ಣವರ ಆಸೆ ನೆರವೇರಿಸ್ತೀನಿ ಅಂತ ಹೇಳಿದ್ರೆ ಅದು ನೆರವೇರಿಸ್ತಾರೆ. ಅದರಿಂದ ಏನಿಲ್ಲ, ಇದು ಇಲ್ಲೇ ಇಲ್ಲ, ಬಿನ್ಮಂಗಲ ಅಲ್ಲ, ಕುಣಿಗಲ್ ಬೈಪಾಸು, ಅಲ್ಲಿಂದ ಬಸವ ಬಸವನಹಳ್ಳಿ ಕ್ರಾಸು ಅಲ್ಲಿವರೆಗೂ ಎಲ್ಲ ಕ್ಲಿಯರ್ ಆಗ್ತದೆ.
ಸರ್, ಸಾಕಷ್ಟು ಬೀದಿ ಬದಿ ವ್ಯಾಪಾರಿಗಳು ಈಗಾಗಲೇ ಜೀವನ ಮಾಡ್ತಾ ಇದ್ದಾರೆ. ಈ ಒಂದು ಕಾಮಗಾರಿನ ಆ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಅದು
ಅದು ಆ ವಿಚಾರವಾಗಿ ತಾವು ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಇಲ್ಲ. ನಾವು ಏನೂ ಆಗಿಲ್ಲ ಇಲ್ಲಿ, ಏನು ಹೇಳೋಣ. ಇವಾಗ ಮೆಂಬರು ಅಲ್ಲ, ಇವಾಗ ಇದು ಅಲ್ಲ, ಅದಕ್ಕೆ ಇದ್ದಿದ್ರೆ ನಮಗೇನೋ ಪವರ್ ಇದ್ದರೆ ಏನೋ ಹೇಳ್ಬೋದು. ಅದರಿಂದ ಶಾಸಕರು ಒಳ್ಳೆಯವರಿದ್ದಾರೆ, ಅವ್ರಿಗೆಲ್ಲ ಏನೋ ರೆಡಿ ಮಾಡ್ತಾರೆ, ವ್ಯವಸ್ಥೆ ಮಾಡಿಕೊಡ್ತಾರೆ.